ಇವತ್ತು ನಾನು ಬಾಗಲಕೋಟೆ ನಗರಕ್ಕೆ ಬಂದಾಗ ಪಕ್ಷದ ಮತ್ತು ಸರ್ಕಾರದ ವತಿಯಿಂದ ಐಕ್ಯತಾ ನಡಿಗೆಯನ್ನ ಯೂನಿಟಿ ಮಾರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ. ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೆಯ ವರ್ಷದ ಜನ್ಮ ದಿನಾಚರಣೆಯ ಅಂಗವಾಗಿ ನಡೆದಿರ್ತಕ್ಕಂಥ ಈ ಕಾರ್ಯ ದೇಶಾದ್ಯಂತ ನಡೆದಿದೆ. ಅವರು ಈ ದೇಶದ ಬಗ್ಗೆ ಹೊಂದಿದ್ದ ಕಾಳಜಿ, ಗಟ್ಟಿತನ, ದೇಶದ ಐಕ್ಯತೆಗಾಗಿ ಅವರು ಮಾಡಿದ ಕಾರ್ಯಗಳನ್ನ ಶ್ಲಾಘನೆ ಮಾಡ್ತಕ್ಕಂಥ, ಅವರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಮೋದಿಜಿಯವರ ಎನ್ ಡಿ ಎ ಸರ್ಕಾರ ಮಾಡ್ತಿದೆ. ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ ಎರಡೂವರೆ ವರ್ಷ ಮುಗಿದಿದೆ, ಇನ್ನು ಎರಡೂವರೆ ವರ್ಷ ಬಾಕಿ ಇದೆ. ಈ ಸಂದರ್ಭದಲ್ಲಿ ಇದುವರೆಗೂ ಆಗಿದ್ದೇನು, ಮುಂದೆ ಆಗಬೇಕಾದ್ದೇನು, ಈ ರೀತಿಯ ಒಂದು ರೋಡ್ ಮ್ಯಾಪ್ ಈ ಸರ್ಕಾರಕ್ಕೆ ಇಲ್ಲ. ಅವ್ರಿಗಿರ್ತಕ್ಕಂಥದ್ದು ಎರಡೂವರೆ ವರ್ಷ ನಿಮ್ಮದು ಒಬ್ಬರದು ಮುಖ್ಯಮಂತ್ರಿ ಸ್ಥಾನ ಮುಗಿದಿದೆ, ಈಗ ಅಧಿಕಾರ ಹಸ್ತಾಂತರ ಮಾಡಿ ನಮಗ್ ಕೊಡಿ. ಆ ರೀತಿ ಕೊಡತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಒಂದು ಡಜನ್ ಲೀಡರ್ಗಳು ಈಗ ಕ್ಯೂನಲ್ಲಿ ನಿಂತಿದ್ದಾರೆ ಅಂತ ನನಗೆ ಕಾಣಿಸ್ತದೆ. ಇದು ಅಧಿಕಾರ ಹಸ್ತಾಂತರ ಒಂದಾಯ್ತು. ಒಂದು ವರ್ಷದಿಂದ ನೋಡ್ತಾ ಇದ್ದೇವೆ, ರೀಶಫಲ್ ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಮುಂದಿನ ತಿಂಗಳು ಮಾಡ್ತೇವೆ, ಈ ತಿಂಗಳು ಮಾಡ್ತೇವೆ. ಯಾರು ಆಗ್ಬೇಕು, ನಾನು ಮಂತ್ರಿ ಆಗ್ಬೇಕು ಅಂತಾರೋ ಅವರಿಗೆ ಮೂಗಿಗೆ ತುಪ್ಪ ಸುವರೋದು ಆಗ್ತದೆ ಆಗ್ತದೆ. ಯಾರು ಸ್ವಲ್ಪ ವ್ಯತ್ಯಾಸ ಮಾಡ್ತಾರೋ ಓ ಇವರನ್ನು ತೆಗೀತೇವೆ. ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಒಂದು ವರ್ಷದಿಂದ ಕಾಲಹರಣ ಮಾಡ್ತಾ ಇದ್ದಾರೆ. ಡೆವಲಪ್ಮೆಂಟ್ ಅಂತಂದ್ರೆ ಬಹುಶಃ ಇಷ್ಟೇ ಅಂತ ತಿಳ್ಕೊಂಡಿದ್ದಾರೆ. ಅತಿವೃಷ್ಟಿ ಆಯ್ತು, ನಾವು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಯ್ತು. ನನ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ನಾನು, ವಿರೋಧ ಪಕ್ಷದ ಮತ್ತೊಬ್ಬ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು, ಇನ್ನೂ ಹಲವು ಮುಖಂಡರುಗಳು, ಬೆಳೆ ಹಾನಿ ಆಗಿದೆ, ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳಿದಾಗ ಸರ್ಕಾರ ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ಹೋರಾಟಕ್ಕಿಳಿದು ಬೀದರ್ರಿಂದ ಪ್ರಾರಂಭ ಮಾಡಿದ ಮೇಲೆ ವೈಮಾನಿಕ ಸರ್ವೆ ಮಾಡ್ತೇವೆ ಅಂತ ಬಂದ್ರು.
ಆಯ್ತು, ಯಾವುದಾದ್ರೂ ಸರ್ವೆ ಮಾಡ್ಲಿ. ಯಾಕಂದ್ರೆ ವೈಮಾನಿಕನೇ ಮಾಡಕ್ಕಾಗ್ತಿದ್ದಿದ್ದು ಅವರಿಂದ, ರಸ್ತೆಯಲ್ಲಿ ಹೋಗಕ್ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ವಾಹನಗಳ ಸಂಚಾರ ನಿಷೇಧವಾಗಿತ್ತು. ಎಷ್ಟು ಹಳ್ಳ ಬಿದ್ದಿತ್ತು ಅಂದ್ರೆ ರಸ್ತೆಗಳು, ಅವರ ಸರ್ಕಾರದ ಗಾಡಿಗಳೇ ಹೋಗಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವರು ವೈಮಾನಿಕ. ಇಂಥ ಪರಿಸ್ಥಿತಿ ರಾಜ್ಯದಲ್ಲಿತ್ತು. ಹೋಗ್ಲಿ, ಪರಿಹಾರಗಳನ್ನು ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ್ರು ಕೂಡ ಈಗಲೂ ಕೂಡ ರೈತರಿಗೆ ಒಂದು ನಯಾ ಪೈಸೆ ಸಿಕ್ಕಿಲ್ಲ. ಘೋಷಣೆ ಮಾತ್ರ ನಡೀತಾ ಇದೆ. ಬಟ್ ಘೋಷಣೆಯಿಂದ ಯಾರ ಹೊಟ್ಟೆ ತುಂಬೋದಿಲ್ಲ. ಪರಿಹಾರಗಳನ್ನ ಅವರಿಗೆ ಕೊಡಬೇಕು. ಗ್ಯಾರಂಟಿಗಳು ಗ್ಯಾರಂಟಿಗಳು ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಆರು ತಿಂಗಳಿಗೊಂದು ಇಲ್ಲ ಮೂರು ತಿಂಗಳಿಗೊಂದು ಕೊಡ್ತಾರೆ. ಜನ ಕಾಯ್ತಾನೆ ಇರ್ಬೇಕು. ಒಂದು ಕೊಟ್ಟಿದೆ, ಇನ್ನೂ ಬರ್ಬೇಕಾಗಿತ್ತಲ್ಲ, ಬರ್ಲಿಲ್ಲ. ಅದಾದ್ಮೇಲೆ ಆರು ತಿಂಗಳಿಗೆ ಇನ್ನೊಂದು ಬಂದ್ರೆ ಅಲ್ಲಿಗೆ ಮುಗ್ದೇ ಹೋಯ್ತು. ಬಟ್ ಹಣ ಎಲ್ಲಿ ಹೋಗ್ತಾ ಇದೆ? ಇದು ಲೆಕ್ಕಕ್ಕೂ ಇಲ್ಲ, ಏನು ಸಿಗೋದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಇದಿದೆ. ನೀವು ನೋಡ್ತಾ ಇರಿ, ಅನೇಕ ಗ್ರಂಥಪಾಲಕರು ನಮಗೆ ಸರಿಯಾಗಿ ತಿಂಗಳಿಗೆ ಸಂಬಳ ಕೊಡ್ತಾ ಇಲ್ಲ, ಈಗಾಗಲೇ ಹದಿನೆಂಟು ತಿಂಗಳಾಯ್ತು, ಹತ್ತೊಂಬತ್ತು ತಿಂಗಳಾಯ್ತು, ನಮಗೆ ಹಣ ಸಿಕ್ಕಿಲ್ಲ, ನಮ್ಮ ಮನೆಗಳನ್ನ ನಡ್ಸಕ್ಕಾಗಲ್ಲ ಅಂತೇಳಿ ಅವರು ಎಲ್ಲರೂ ಈಗಾಗಲೇ ಹೋರಾಟಕ್ಕಿಳಿದಾದ, ಸೂಸೈಡ್ ಕೂಡ ಮಾಡ್ಕೊಂಡಿದ್ದು ಈಗ ನಮ್ಮ ಕಣ್ಣು ಮುಂದಿದೆ. ಚಾಮರಾಜನಗರದಲ್ಲೊಬ್ಬ ಇಪ್ಪತ್ನಾಲ್ಕು ತಿಂಗಳು ನನಗೆ ಸಂಬಳ ಬಂದಿಲ್ಲ ಅಂತೇಳಿ ಒಬ್ಬ ನಗರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಗರಸಭೆ ಮುಂದೆನೆ ಸೂಸೈಡ್ ಮಾಡ್ಕೊಂಡಿದ್ದು ನಾವು ನೋಡ್ತಾ ಇದ್ದೀವಿ. ಸಂದರ್ಭದಲ್ಲಿ ರಾಜ್ಯದಲ್ಲೂ ನಡೆದಿರ್ತಕ್ಕಂಥ ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅಭಿವೃದ್ಧಿಯಲ್ಲಿ ಬಹಳ ಹಿಂದೆ ಬಿದ್ದಿದೆ. ಅಂದ್ರೆ ಅಭಿವೃದ್ಧಿ ಶೂನ್ಯ ಅಂತಲೇ ಹೇಳ್ಬೋದು. ಕೇವಲ ಕೆಲವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ, ಇದರಲ್ಲೇ ನಾವು ಐದು ವರ್ಷ ಕಾಲಹರಣ ಮಾಡಬಹುದು ಅನ್ನೋ ಭಾವನೆಯಲ್ಲಿ ಈ ಸರ್ಕಾರ ಇದೆ. ಅವರು ಮಾಡತಕ್ಕಂಥ ದುಂಡಾವರ್ತಿ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಕಾನೂನಾತ್ಮಕವಾಗಿ ಅನೇಕ ವಿಚಾರಗಳನ್ನ ಅವರು ತಿರುಚಿ ಕೆಲಸ ಮಾಡ್ತಕ್ಕಂಥದ್ದನ್ನ ಇವತ್ತು ನೋಡಿದ್ದೇವೆ. ಅವರ ಸರ್ಕಾರದಲ್ಲಿ ಭಾಗಿಯಾಗಿರ್ತಕ್ಕಂಥವರೇ ಹೇಳ್ತಾರೆ, ಈ ರಾಜ್ಯ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಆಗಿದೆ ಅಂತ. ಇಂತಹ ಸಂದರ್ಭಗಳನ್ನ ನಾವು ಈ ರಾಜ್ಯದಲ್ಲಿ ಎದುರಿಸ್ತಕ್ಕಂಥ ಇದನ್ನು ಬಂದಿದೆ.